ದಯವಿಟ್ಟು ಯಾರು ಇನ್ನು ಮ್ಯಾಲೆ 1 ರೂಪಾಯಿ ಸಂಘದಿಂದ ತೆಗಿಬ್ಯಾಡ್ರಿ, 1 ರೂಪಾಯಿ ಸಂಘದ ಕೊಡ್ಬ್ಯಾಡ್ರಿ. ನೋಡು, ಅವ್ರು ಬರ್ಲಿ, ಏನ್ ಬರ್ತಾರ ನೋಡು. ಆದ್ರೆ ಲೀಗಲ್ ಅವ್ರದ್ದೇನ್ ಬ್ಯಾಂಕ್ ಇಲ್ಲ, ಏನಿಲ್ಲ. ನಾನು ಕೇಳಿದಪ್ಪ ಅಂದ್ರೆ ಯಾರು ಬಡ್ಡಿ ತೆಗಿಬೇಡ್ರಿ, ಬಡ್ಡಿ ಯಾರು ಇದ್ದಿದ್ ರೊಕ್ಕ ಆದ್ರೂ ಯಾರು ಕೊಡ್ಬೇಡ್ರಿ. ಎಲ್ಲ ಹೆಂಗರು ವಸೂಲ್ ಮಾಡಕ್ ಯಾರು ಇವತ್ತಿಂದ ಹೋಗಂಗಿಲ್ಲ. ತನ್ನ ತನ್ನ ಮನ್ಯಾಗ ಸುಮ್ ಕೊಡುದು, ಎಲ್ಲ ತುಂಬ್ಕೊಂಡ್ ಬಾರಪ್ಪ ನಾ ತುಂಬ್ತೀನಿ ಅನ್ನೋದು, ಯಾರು ತುಂಬಂಗಿಲ್ಲ. ಏನ್ ಮಾಡ್ತಾರ ನೋಡುದು. ಸಿದ್ದರಾಮಯ್ಯ ಸಾಹೇಬ್ರ ಮುಂದೆ ಇದನ್ನ ಮಾತಿಡೋನು. ಎಷ್ಟು ಮಂದಿ ಬಡ್ಡಿ ತಿನ್ನಾಕತ್ತಾರ, ವಾರದ ಬಡ್ಡಿ ಸಂಘ ತಿನ್ನಾಕತ್ತಾರ, ಎಲ್ಲಾರು ಒದ್ದು ಹೊರಗಾಕತ್ತೀರ ಅವರು. ಸುಮಾರು 12 ಮಂದಿ ಉರುಳು ಹಾಕೊಂಡ್ ಸತ್ತಾರ. ನಿಮ್ದು ಇದನ್ ತಗದ ಸಂಘ ತಗದ 12 ಹೆಣ್ಮಕ್ಳ ಉರುಳು ಹಾಕೊಂಡ್ ಸತ್ತಾರ. 3 ಮಂದಿ ಹಿಂದೂ ಸಮಾಜದವ್ರ ಅದಾರ, 9 ಮಂದಿ ಮುಸ್ಲಿಂ ಸಮಾಜದವ್ರ ಅದಾರ. ಈಗ सिद्धरामैया चावल दे रहे, संघ वाले पैसे दे रहे हैं, 2000 रुपए गवर्नमेंट डाल रही है। हाँ? घर में आदमी को बेटा को क्या टीवी देखते मजाक करते बैठते, संघ वाले आए वर्ष माँ बेटा को दिखाते, ಅಲ್ಲಿ ಅದಾರ ನೋಡಿ ತಕ್ಕೊಂಡಿದ್ದಾರ, ಅವ್ರಿಗೆ ಕೇಳ್ರಿ, ನಮ್ ಕೇಳ್ಬೇಡ್ರಿ. ಆ ಸಂಘನವ್ರು ಬ್ಯಾಸರ ಮಾಡ್ಲಾಕತ್ತಾನ, ಮ್ಯಾಲೆ ಮ್ಯಾಲೆ ಬರ್ಲಾಕತ್ತಾನ. ಮಗಳಿಗೆ ಹೇಳಿದಂತ ಅವು ಒಳಗ್ ಕೂತು ನೀನ ಒಂದ್ ಸ್ವಲ್ಪ ಚಾ ಕುಡಿಸಿ ಹೊರಗಿನ ಹೊರಗೆ ಕಳ್ಸತ್ತ. ತಾಯಿ ಕೂತು ಚಾ ಕುಡಿದ್ ಕಳಸ ಕಳಸ ಅಂತೇಳಿ ಕಳಿಸ್ತಿದ್ರಲ್ಲ ಯಾರ್ಗ? ಆ ಬಡ್ಡಿ ಯಾವಾಗ ಬೇಡ ಬಂದಿದ್ದಾವ ಸಂಘದವ ಮತ್ತು ವಾರದ ಬಡ್ಡಿ ಕೊಟ್ಟಿರ್ತಾರಲ್ಲ, ವಾರಕ್ಕೊಮ್ಮೆ ಬರಾನ ದಿವಸ ಚಾ ಕುಡ್ಸುದು, ಊಟ ಮಾಡಿ ಕಳಸ, ಏನೋ ಹೇಳಿ ಕಳಸ್ ಕಳಸ್ ಕಳಸ ಅಂತ ಹೇಳಿ ಅವ್ರು ಏನ್ ಮಾಡ್ಯಾರಪ್ಪ ಅಂದ್ರ ಇವ್ರ ಮಕ್ಕಳು 3 ಮಂದಿ ಓಡಿಸ್ಕೊಂಡು ಹೋಗ್ಯಾರ. 10ರ ಬಡ್ಡಿ ಅದೊಂದ್ ಗ್ಯಾಂಗ್ ಬೇರೆ. ನಮ್ ಸಂಘಕ್ಕ ಕಟ್ಲಾಕ ಆಗ್ಲಿಲ್ಲಪ್ಪ ಅಂದ್ರ ಅಲ್ಲಿಂದ ಚಾಲು, ಅಲ್ಲಿಂದ ಚಾಲುಪ್ಪ ಅಂದ್ರ ಅದನ್ನ ಎಟ್ಟ 10ರ ಬಡ್ಡಿ ಅಂದ್ರೆ ಒಂದು ವಾರಕ್ಕ 10ರ ಬಡ್ಡಿ 4 ತಿಂಗಳ ಡಬಲ್. ನಮ್ಮ ಅರ್ಬನ್ ಬ್ಯಾಂಕ್ನಾಗ 12% ಕೊಟ್ರೆ 7 ವರ್ಷ ಡಬಲ್ ಆದ್ರು ವರ್ಷಕ್ಕೊಮ್ಮೆ ರೊಕ್ಕ ತುಂಬಲಕ್ಕ ಅರ್ಧ ಬಡ್ಡಿ ತುಂಬಕ್ಕ ನೀವು 4 ತಿಂಗಳ ಬಡ್ಡಿ ಡಬಲ್ ಕಟ್ತೀರಪ್ಪ ಅಂದ್ರೆ ನೀವು ಎಷ್ಟೋ ದುಡಿದ್ರು ಏನೋ ನಿಮ್ಮ ಮನೆಯಲ್ಲ ನಿಮ್ಮ ಕುಟುಂಬ ಎಲ್ಲ ತುಂಬಿ ದುಡಿದ್ರು 10,000 ರೂಪಾಯಿ ಎಲ್ಲ ಮುಟ್ಟಿಸ್ಲಕ್ ಆಗಂಗಿಲ್ಲ.
ನೋಡ್ಕೊರಿ ಇದನ್ನ. ಸಂಘ ಕೊಟ್ಟಿಲ್ಪ ಅಂದ್ರ ಹಿಂಗ್ ಬಡಿಲಾಕತ್ತಾರ ಇವ್ರ. ಮತ್ತೆಲ್ಲ ಕೇಳಾಕ್ ಬಂದಾರ. ನೋಡ್ ಬಡಿತಾರ ನೋಡ್ರಿ, ನೋಡ್ರಿ ನೀವು ಒಂದೇ ಸೆಕೆಂಡ್ ನೋಡ್ರಿ.
ನೋಡಿ, ನಾವು ಸಿದ್ದರಾಮಯ್ಯ ಸಾಹೇಬ್ರು 17 ತಾರೀಕು ಬರ್ಲಾಕತ್ತಾರ. ಅಲ್ಲಿ ಅವ್ರ ಮುಂದೆ ಇಟ್ಟು ನ್ಯಾಯ ಮಾಡ್ತೀವಿ. ಅವ್ರ ಸಿದ್ದರಾಮಯ್ಯ ಸಾಹೇಬ್ರು ತುಂಬ ಅಂದ್ರ ಜೀವ ಕೊಟ್ಟು ತುಂಬಲ್ಲ. ಅವ್ರು ತುಂಬಂಗಿಲ್ಪ ಅಂದ್ರ ಅನ್ಕ ತನಕ ಯಾರು ಮನೆಗೆ ಹೋಗಂಗಿಲ್ಲ. ನಮ್ಮಲ್ಲಿ ಏನಾಗಂಗ ಯಾರು ತುಂಬಲಕ್ ಹೋಗ್ಬೇಡ್ರಿ. 17ನೇ ತಾರೀಕಿಗೆ ಸಿದ್ದರಾಮಯ್ಯ ಸಾಹೇಬ್ ಬರ್ಲಾತಾರ. ಅವ್ರ ಮುಂದೆ ಇಡುದು, ಅವ್ರ ಸಂಘ ತುಂಬ ಅಂದ್ರ ತುಂಬುದು, ಅವ್ರು ತುಂಬ ಬ್ಯಾಡ ಅಂದ್ರೆ ಬಿಡುದು.
ಇವತ್ ಕೂಡಿದ ವಿಷಯ ಏನಪ್ಪಾ ಅಂದ್ರ, ಈ ಮೀಟರ್ ಬಡ್ಡಿ ಏನ್ ಜಮಖಂಡಿಲಿ ಚಾಲು ಆಗೈತಿ, ಅದ್ರ ಸಲುವಾಗಿ ಎಲ್ಲಾರು ಕೂಡಿವು. ಈ ಮೀಟರ್ ಬಡ್ಡಿ ತಗೊಳ್ಳೋದ್ರಿಂದ ಎಲ್ಲಾ ಮನಿ, ಬಡ್ರು ಮನಿ ಎಲ್ಲಾ ಸತ್ಯಾನಾಶ ಆಗ್ ಹೋಗ್ಯಾವ. ಮತ್ತು ಏನಪ್ಪಾ ಅಂದ್ರ ಸುಮಾರು 9 ಮಂದಿ ಉರುಳ್ ಹಾಕೊಂಡ್ ವಿಷ ಕುಡ್ದ್ ಸತ್ತಾರ. ಮತ್ತು ಇದೇನ ಮೀಟರ್ ಬಡ್ಡಿ ಅವ್ರ ಏನ್ ವಸೂಲಿಗ್ ಬರ್ತಾರ, ಅವ್ರ ಅವ್ವ ಅಪ್ಪ ಇಲ್ದ ಟೈಮಿನ್ಯಾಗ ಅವ್ರದ್ ಮಕ್ಕಳಿಗೆ ಬೆನ್ನ ಹತ್ತಿ ಒಂದ್ ಮೂರ್ ಮಂದಿ ಹೆಣ್ಮಕ್ಳಿಗೆ ಇವ್ರು ಓಡಿಸ್ಕೊಂಡ್ ಹೋಗ್ಯಾರ. ಈ ತರ ಮನೆಯಲ್ಲಿ ಆಗ್ಲಾತೈತಿ. ಇಂತಾದ ಆಗುದು ಹಿಂದೂ ಮನ್ಯಾಗ ಆದ್ರೂನು ನಮ್ ತ್ರಾಸ, ಬಡ್ರು ಮನ್ಯಾಗ ಇಂತಾದ, ಮುಸ್ಲಿಮ್ರ ಮನ್ಯಾಗ ಆಗ್ಲಿ, ಹಿಂದೂ ಮಂದಿ ಆಗ್ಲಿ, ಇಂತಾದ್ ಯಾವ್ದೂ ತರ ಆಗಬಾರ್ದು. ರಿಸರ್ವ್ ಬ್ಯಾಂಕ್ ರೂಲ್ಸ್ ಐತಿ, ಏನಪ್ಪಾ ಅಂದ್ರ 12% ಮ್ಯಾಲೆ ಬಡ್ಡಿ ತಗೋಬಾರ್ದು ಅಂತೇಳಿ ರೂಲ್ಸ್ ಐತಿ. ನೀವು ಲೋನ್ ಕೊಡೋರು ಇದ್ರಪ್ಪ ಅಂದ್ರ ಲೋನ್ ಕೊಡ್ರಿ ಸಂಘದವ್ರು, ಖರೆ 6 ವರ್ಷ ತನಕ ಅದ್ರದ್ದು ಏನೈತ್ರ ಡಬಲ್ ಆಗ್ಬೇಕು. ನೀವು ಏನ್ ತಗೋತಿರಲ್ಲ, ಒಂದ್ ವರ್ಷನಾಗ ಡಬಲ್ ತಗೊಳಕತ್ತೀರಿ, ಅವ್ರ ರಗತ್ ಕುಡಿಲಾಕತ್ತೀರಿ. ಎಷ್ಟೋ ದುಡಿದ್ರು ಮನುಷ್ಯ ಯಾವ್ದು ಬಿಸ್ನೆಸ್ ಮಾಡಿದ್ರು ಒಂದ್ ವರ್ಷನಾಗ ಡಬಲ್ ಕಟ್ಲಾಕ್ ಸಾಧ್ಯನೇ ಇಲ್ಲ, ಯಾವ್ದು ಬಿಸ್ನೆಸ್ ಇಲ್ಲ. ಅದರ ಸಲುವಾಗಿ ದಯವಿಟ್ಟು ನಾವು ಹೇಳೋದು ಏನಪ್ಪಾ ಅಂದ್ರ, ಇದು ಮೀಟರ್ ಬಡ್ಡಿ ಸಿದ್ದರಾಮಯ್ಯ ಕುಮಾರಸ್ವಾಮಿ ಇದ್ದಾಗನು ಅವ್ರು ಒಂದು ಆಕ್ಟ್ ಮಾಡಿ ಇದು ಬಂದ್ ಮಾಡ್ಯಾರ. ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕ್ಬೇಕಂತ ಹೇಳಿ ಸಿದ್ದರಾಮಯ್ಯ ಒಂದು ರೂಲ್ಸ್ ಮಾಡ್ಯಾರ. ಅದರ ಸಲುವಾಗಿ ದಯವಿಟ್ಟು ಈ 17 ತಾರೀಕು ಸಿದ್ದರಾಮಯ್ಯ ಸಾಹೇಬ್ರು ಬರ್ಲಾಕತ್ತಾರ. ಈಗ ತಾನೇ ಹೇಳಿದ್ರು, ನಾಲ್ಕು ಸಲ ಒಂದು ಬಾಯಿ ವಿಷ ಕುಡ್ದಾಳತ್ತ, ಜಮಖಂಡಿ ಸರ್ಕಾರ ದವಾಖಾನೆಗ ಉಳಿಸ್ಯಾರತ್ತ. ಇಂಥ ಪರಿಸ್ಥಿತಿ ಯಾರಿಗೂ ಆಗ್ಬಾರ್ದು. ಚಾಹೆ वो ಹಿಂದೂ ಹೋ, ಚಾಹೆ ಮುಸಲ್ಮಾನ್ ಹೋ, ಸಬ್ ಹಮಾರೆ ಬಹನಾ ಹೈ. ಯಾರ ಮನ್ಯಾಗನು ಕಳಕಳಿ ತ್ರಾಸ ನನಗ್ ನೋಡಕ್ ಆಗುದಿಲ್ಲ. ನಮ್ಮ ಅಕ್ಕ ಆದಂತ ಶಬಾನಾ ಖಾನ್ ಅವರು ಎಲ್ಲ ಬಡ್ರು ಕಳಕಳಿ ನೋಡಿ ಬಡ್ರಿಗೆ ಉಳಿಸ್ಲಾಕ ಈ ಸಂಘಗಳು ಎಲ್ಲ ಬಂದ್ ಮಾಡಾಕ ಅವ್ರ ಪಾಪ ಗುಲ್ಬರ್ಗಾದಿಂದ ಇಲ್ಲಿ ಬಂದಾರ, ಹೋರಾಟ ಮಾಡ್ಕೋತ ಇಲ್ಲಿ ಬಂದಾರ. ಎಲ್ಲ ಸಂಘ ಮೀಟರ್ ಬಡ್ಡಿ ಬಂದ್ ಮಾಡ್ರಿ ಅಂತ ಹೇಳಿ ಕೈ ಮುಗಿದು ಎಲ್ಲಾರ್ಗು ಮನವಿ ಮಾಡ್ತೀನಿ. ಮತ್ ಸಿದ್ದರಾಮಯ್ಯ ಸಾಹೇಬ್ರು ಬಂದಾಗ್ನು ಅವ್ರಿಗೂ ಕಳಕಳಿದಿಂದ ಎಲ್ಲಾರ ಹೆಣ್ಮಕ್ಳ ಕಡೆಯಿಂದ ಮನವಿ ಕೊಟ್ಟು ಎಲ್ಲಾ ಕರ್ನಾಟಕನಲ್ಲಿ ಇದು ಮೀಟರ್ ಬಡ್ಡಿ ಬಂದ್ ಆಗ್ಬೇಕಂತ ಹೇಳಿ ನಾವು ಎಲ್ಲಾರು ದಯವಿಟ್ಟು ನಾವು ಕಳಕಳಿಯಿಂದ ಹೇಳಿ ನಾನು ಮಾತು ಮುಗಿಸ್ತೀನಿ.